ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ನಾವು ಏನು ನಾವು ಯಾವುದ್ರ ಬಗ್ಗೆ ಅಧ್ಯಯನ ಮಾಡಿದ್ದೀವಪ್ಪ ಅಂತಂದ್ರೆ ರಾಸಾಯನಿಕ ಕ್ರಿಯೆಗಳು ಮತ್ತು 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 ಅದರ ಸಮೀಕರಣಗಳ ಬಗ್ಗೆ ಅಧ್ಯಯನ ಮಾಡಿದೆವು. ಮತ್ತು ಒಂದನೇ ಚಟುವಟಿಕೆಯಲ್ಲಿ ಮ್ಯಾಗ್ನೀಷಿಯಂ ರಿಬ್ಬನ್ ಏಕೆ ನಾವು ಮರಳು ಸ್ವಚ್ಛ ಮರಳು ಕಾಗದದಿಂದ ಸ್ವಚ್ಛಗೊಳಿಸಬೇಕು ಅಥವಾ ಮರಳು ಕಾಗದ ಮರಳು ಕಾಗದ ಸ್ವಚ್ಛಗೊಳಿಸಾದ ಬಳಿಕ ಅದನ್ನು ನಾವೇನು ಮಾಡ್ತೇವೆ, ಗಾಳಿಯಲ್ಲಿ ಸುತ್ತಿದಾಗ ಅದು ಏನೇನು ಉತ್ಪನ್ನಗಳನ್ನು ಉತ್ಪಾದನೆ ಮಾಡುತ್ತದೆ ಅಂತ ಅದ್ರ ಬಗ್ಗೆನೂ ಕಲ್ತಿದ್ವಿ. ಮತ್ತು ಯಾವ್ದು ಯಾವಾಗ ನಾವು ರಾಸಾಯನಿಕ ಕ್ರಿಯೆ ನಡೆದೆ ಎಂದು ಹೇಳಬಹುದು ಅಂತ ಅಂತ ಕಲ್ತಿದ್ದೆವು. ಅದನ್ನು ನಾಲ್ಕು ಏನಾಗ್ಯದಪ್ಪ ಅಂತಂದ್ರೆ ನಾಲ್ಕು ಸ್ಥಿತಿಗಳನ್ನು ನೋಡಿದಾಗ ಆವಾಗ ಆ ಬೇಸ್ ಮ್ಯಾಗ ಏನು ಹೇಳ್ತಿದ್ವಿ, ಅದ್ರ ಅನುಗುಣವಾಗಿ ನಾವು ಹೇಳ್ತೀವಿ ರಾಸಾಯನಿಕ ಕ್ರಿಯೆ ನಡೆದ ಅಂತ ಗೊತ್ತಾಗ್ತದೆ, ಕರೆಕ್ಟಾ? ಸೊ ಇವೆಲ್ಲ ನಮ್ಮ ವಿಡಿಯೋಸ್ ನಿಮಗೆ ಬೇಕಾಗಿತ್ತಪ್ಪ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ನೀವು ಸರ್ಚ್ ಮಾಡಿರಿ, ಅಲ್ಲಿ ಏನಾಗ್ತದೆ ನಿಮ್ಗೆ ಸಿಗ್ಬಿಡುತ್ತೆ. ಸೊ ನಾವು ಮುಂದಿನ ಟಾಪಿಕ್ ಅಥವಾ ಮುಂದಿನದ್ರಾಗ ಹೋಗಿ ಏನದಪ್ಪ ಇದ್ರಾಗ ಹೇಳ್ಬೇಕಪ್ಪ ಅಂದ್ರೆ ಅಲ್ಲಿ ರಾಸಾಯನಿಕ ಕ್ರಿಯೆಗಳ ಬಗ್ಗೆ ಸ್ಟಡಿ ಮಾಡೋಣ. ಏನಾಗದಪ್ಪ ಅಂದ್ರೆ ರಾಸಾಯನಿಕ ಕ್ರಿಯೆಗಳು. ಸೊ ರಾಸಾಯನಿಕ ಕ್ರಿಯೆಗಳು. ಸೊ ನೋಡ್ರಿ, ನೀವು ಮೊದಲನೇ ಚಟುವಟಿಕೆ ಒಳಗೆ ಏನು ಕಲ್ತಿದ್ರಪ್ಪ ಅಂದ್ರೆ ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸಿದಾಗ ಅದು ಬಿಳಿ ಜ್ವಾಲೆಯೊಂದಿಗೆ ಮ್ಯಾಗ್ನೀಷಿಯಂ ಆಕ್ಸೈಡ್ ಉಂಟು ಮಾಡ್ತಾ ಅಂತ ನಮಗೇನು ಗೊತ್ತದ, ಕರೆಕ್ಟಾ? ಈಗ ಅದೇ ಹಳಿ ಕಾಲದಾಗ ಏನ್ ಮಾಡ್ತೀರಪ್ಪ ಅಂತಂದ್ರೆ ಅವರಿಗೆ ಯಾವುದೇ ರೀತಿಯಾಗಿ ಸಾಂಕೇತಿಕ ರೂಪದಲ್ಲಿ ಬರೆಯಲಿಕ್ಕೆ ಗೊತ್ತಿದ್ದಿಲ್ಲ. ಸೊ ಅವಾಗ ಹೆಂಗ್ ಬರೀತಿದ್ರಪ್ಪ ಅಂತಂದ್ರೆ ಇದೇ ರಾಸಾಯನಿಕ ಕ್ರಿಯೆಗಳೇನಪ್ಪ ಅಂದ್ರೆ ಪದಗಳ ರೂಪದಲ್ಲಿ ಬರೀತೀವಿ. ಹೆಂಗ್ ಪದಗಳ ರೂಪದಲ್ಲಿಪ್ಪ ಅಂತಂದ್ರೆ ಮ್ಯಾಗ್ನೀಷಿಯಂ ಅಂತ ಬರೀತಿದ್ರು. ಮ್ಯಾಗ್ನೀಷಿಯಂ ಜೊತೆ ಏನಾಗ್ಯದ, ಮ್ಯಾಗ್ನೀಷಿಯಂ ಜೊತೆ ಏನು ಆಕ್ಸಿಜನ್ ಅಥವಾ ಆಮ್ಲಜನಕ, ಆಮ್ಲಜನಕ ವರ್ತಿಸಿದಾಗ ವರ್ತಿಸಿದಾಗ ಆಮ್ ಏನಾಗಂತ ಹೇಳ್ತಾರ, ಆ ಮ್ಯಾಗ್ನೀಷಿಯಂ ಜೊತೆ ಆಮ್ಲಜನಕ ವರ್ತಿಸಿದಾಗ ಅದು ಏನಾಗ್ತದೆ, ವರ್ತಿಸಿದಾಗ ಮ್ಯಾಗ್ನೀಷಿಯಂ ಬಿಳಿ ಜ್ವಾಲೆಯೊಂದಿಗೆ ಏನಂತ ಬಿಳಿ ಇಷ್ಟೆಲ್ಲ ದೊಡ್ಡದು ಬರಿತಿರೋ, ಬಿಳಿ ಜ್ವಾಲೆ ಜ್ವಾಲೆಯೊಂದಿಗೆ ಬಿಳಿ ಜ್ವಾಲೆಯೊಂದಿಗೆ ಏನಾಗ್ತದ, ಮ್ಯಾಗ್ನೀಷಿಯಂ ಮ್ಯಾಗ್ನೀಷಿಯಂ ಆಕ್ಸೈಡ್ ಆಕ್ಸೈಡ್ ಉಂಟಾಗುತ್ತದೆ ಅಂತ ಏನಾಗ್ತದ, ಹೆಂಗ ಫುಲ್ಲ ಏನು ಪದಗಳ ರೂಪದಲ್ಲಿ ಬರ್ಕೋತಾ ಹೋಗ್ತಾ ಇದ್ರು. ಯಾಕಪ್ಪ ಅಂದ್ರೆ ಅವ್ರಿಗೆ ಏನು ಏನು ಗೊತ್ತಿದ್ದಿಲ್ಲ, ಸಾಂಕೇತಿಕ ರೂಪದಲ್ಲಿ ಗೊತ್ತಿದ್ದಿಲ್ಲ, ಏನು ಗೊತ್ತಿದ್ದಿಲ್ಲ. ಅವ್ರು ಏನ್ ಮಾಡ್ತಿದ್ರು, ಎಲ್ಲ ಪ್ರತಿಯೊಂದು ಏನಾಗ್ಯದಪ್ಪ ಸಮೀಕರಣಗಳು ಏನಾಗ್ತದೆ ಹಿಂಗ ಪದಗಳ ಜೋಡಣೆ ಮುಖಾಂತರ ಏನ್ ಮಾಡ್ಕೋತಾ ಬರ್ಕೋತಾ ಹೋಗ್ತಾ ಇದ್ರು. ಯಾವುದೇ ಒಂದು ಸಮೀಕರಣ ತಗೋರಿ ನೀವೇನೋ ಏನಾಗ್ಯದಪ್ಪ ಅಂದ್ರೆ ನೀರಿಂದ ಅಣುಸೂತ್ರ ತಗೋರಿ, ಆ ಅವಾಗ ಏನ್ ಬರ್ತಿದ್ರು, ನೀರಿನ ಅಣುಸೂತ್ರ ನಮಗೆ ಏನದ ಗೊತ್ತದ, ಎಚ್ ಟೂ ಅದ, ಕರೆಕ್ಟಾ? ಸೊ ಅವಾಗ ಏನ್ ಬರ್ತಿದ್ರು, ಎರಡು ಹೈಡ್ರೋಜನ್ ಅಣುಗಳು ಜೊತೆ ಒಂದು ಆಮ್ಲಜನಕದ ಆಮ್ಲಜನಕ ಅಣು ಏನು ವರ್ತಿಸಿದಾಗ ನಮಗೆ ನೀರು ಉತ್ಪಾದನೆ ಆಗುತ್ತದೆ ಅಂತ ಹಿಂಗ ಪದಗಳ ರೂಪದಲ್ಲಿ ಬರೀತಿರು. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ ಏನು C O two carbon dioxide ಅಂತ ಕರಿತೇವೆ, ಕರೆಕ್ಟಾ? ಸಿ ಒ ಟು ಏನ್ ಕರಿತೀವಿ ಅಲ್ಲಿ, ಕಾರ್ಬನ್ ಡೈಆಕ್ಸೈಡ್. ಒಂದು ಕಾರ್ಬನ್ ಅಣು ಕಾರ್ಬನ್ ಅಣು ಎರಡು ಆಮ್ಲಜನಕದೊಂದಿಗೆ ವರ್ತಿಸಿದಾಗ ಏನು ಉತ್ಪಾದನೆ ಮಾಡ್ತದ ಅಂತ ಬರಿತಿರೋರು ಕಾರ್ಬನ್ ಡೈಆಕ್ಸೈಡ್ ಸಂಯುಕ್ತ ಉಂಟಾಗುತ್ತದೆ ಅಂತ ಬರೀತಿರು. ಸೊ ಇದೇನಾಗ್ಲತ್ತದ, ಬಹಳಷ್ಟು ಲೆಂದಿ ಅನಿಸ್ಲತ್ತದ. ಸೊ ಅವಾಗ ಅವಾಗ ಏನಪ್ಪ ಅವ್ರಿಗೆ ಇದು ಒಂದೇ ಒಂದೇ ಮೆಥಡ್ ಗೊತ್ತಿತ್ತು. ಸೊ ಅವ್ರು ಏನ್ ಮಾಡ್ತಿದ್ರು, ಎಲ್ಲಾ ಅಣುಸೂತ್ರಗಳು ಎಲ್ಲ ಮತ್ತು ಅದಕ್ಕೆ ಏನಂತಾರ ಸಮೀಕರಣಗಳು ಏನಾಗ್ತಲ್ಲಿ ಪದಗಳ ರೂಪದಲ್ಲಿ ಬರಲಿಕ್ಕೆ ಏನ್ ಮಾಡ್ಕೋತ ಹೋದ್ರು, ಎಲ್ಲ ಬರ್ಕೊಲಿಕ್ಕೆ ಹೋದರು. ಆದ್ರೆ ಏನಾದ ಇದು ಬಹಳಷ್ಟು ಏನಾಗ್ಯದಪ್ಪ ಅಂದ್ರ ಟೈಮ್ ತಗುವಂತ ಅಥವಾ ಸಮಯ ತೆಗೆದುಕೊಳ್ಳುವಂತ ಕೆಲಸ ಆಯ್ತು. ಬಟ್ ಯಾಕಾದ್ರೆ ಇದೇ ಯಾಕೆ ಉಪಯೋಗ ಮಾಡ್ಕೊಳ್ತಾರೆ ಅಂದ್ರೆ ಅದು ಅದರ ಅನಿವಾರ್ಯವಾಗಿ ಯಾವುದೇ ರೀತಿಯಾಗಿ ಏನಿದ್ದಿಲ್ಲಪ್ಪ ಅಂತಂದ್ರೆ ನಮಗಲ್ಲಿ ಮೆಥಡ್ ಇದ್ದಿದ್ದಿಲ್ಲ. ಅದು ಯಾವುದು ಒಂದು ಚಲೋ ಏನಪ್ಪಾ ಅಂದ್ರೆ ಮೆಥಡ್ ಇದ್ದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಮುಂದೆ ಏನಾಯ್ತದಪ್ಪ ಅಂತಂದ್ರೆ ಸ್ವಲ್ಪ ಮುಂದೆ ಹೋಗೋತ ಹೋದಾಗ ಏನಾಯ್ತಪ್ಪ ಅಂತಂದ್ರೆ ಸೊ ಅಲ್ಲಿ ಏನಾಯ್ತು, ಅಲ್ಲಿ ಏನಾದಾಗಪ್ಪ ಅಂತಂದ್ರೆ ಮತ್ತೆ ಮತ್ತೆ ಇದಕ್ಕೆ ಈ ಉದ್ದವಾದ ಬರೆಯೋದನ್ನ ಏನ್ ಮಾಡಿದ್ರು, ಸ್ವಲ್ಪ ಸಣ್ಣಗೆ ಮಾಡಿದ್ರು, ಶಾರ್ಟ್ ಮಾಡಿದ್ರು. ಹೆಂಗ್ ಶಾರ್ಟ್ ಮಾಡಿದ್ರಪ್ಪ ಅಂತಂದ್ರೆ ಏನ್ ಮಾಡಿದ್ರು, ಪದಗಳ ರೂಪದಲ್ಲೇ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಪದಗಳ ರೂಪದಲ್ಲೇ ಬರ್ಲಿಕ್ಕೆ ಚಾಲು ಮಾಡಿದ್ರು. ಏನಂತ ಬರ್ದ್ರು, ಮ್ಯಾಗ್ನೇಷಿಯಂ ಪ್ಲಸ್ ಆಮ್ಲಜನಕ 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 ಏನ್ ಕೊಡ್ತಂತ ಬರ್ಲತ್ತರು, ಮ್ಯಾಗ್ನೇಷಿಯಂ ಮ್ಯಾಗ್ನೇಷಿಯಂ ಆಕ್ಸೈಡ್ ಕೊಡ್ತದ ಅಂತ ಬರ್ತಾರೆ. ಅಷ್ಟು ಅಷ್ಟು ಎಲ್ಲ ಪದಗಳ ರೂಪದಲ್ಲಿ ಬರೆಯೋ ಬದಲು ಅದನ್ನೇನ್ ಮಾಡಿದ್ರು, ಬಹಳಷ್ಟು ಶಾರ್ಟ್ ಆಗಿ ಏನ್ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಮ್ಯಾಗ್ನೇಷಿಯಂ ಮತ್ತು ಆಮ್ಲಜನಕ ಪ್ರತಿವರ್ತಿಸಿ ಏನ್ ಕೊಡ್ತಂತ ಹೇಳಿದ್ರು, ಆಮ್ಲಜ ಆಮ್ಲ ಏನು ಮ್ಯಾಗ್ನೇಷಿಯಂ ಆಕ್ಸೈಡ್ ಉಂಟು ಮಾಡ್ತಂತ. ಕೆಲವೊಂದು ಮುಂದೆ ಸ್ವಲ್ಪ ವರ್ಷಗಳ ನಂತರ ಈ ಈ ಮೆಥಡ್ ಏನ್ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಅನ್ವಯ ಮಾಡ್ಕೊಂಡ್ರು. ಆ ಮೊದಲಿಂದಕ್ಕಿಂತ ಇದೇನಾಗಿದೆ ಸ್ವಲ್ಪ ಬಹಳಷ್ಟು ಸ್ವಲ್ಪ ಈಸಿ ವೇ ಅದ, ಸ್ವಲ್ಪ ಸರಳ ಅದ, ಸರಳ ವಿಧಾನದಲ್ಲಿ ಅದ ಅಂತ ಗೊತ್ತಾಯ್ತು. ಆದ್ರೂ ಕೂಡ ಇದನ್ನು ಏನಾಯ್ತು, ಸ್ವಲ್ಪ ದಿನದೊಳಗೆ ಚಲೋ ಅನ್ನಿಸ್ತು. ಆಮೇಲೆ ಸ್ವಲ್ಪ ದಿನ ಆದ ಬಳಿಕ ಏನಾಯ್ತು, ಇದು ನಮಗೂ ಏನಾಗಿಲ್ಲ, ಚಲೋ ಅನ್ಸಿಲ್ಲ. ಕೆಲವೊಂದು ನಿಮಗೂ ಅನಿಸ್ತು, ಕೆಲವೊಂದ್ ಸರ್ತಿ ಫಸ್ಟ್ ಫಸ್ಟಿಗೆ ಆದ್ರೆ ಮೊಬೈಲ್ ತೊಗೊಂಡಾಗ ಏನ್ರೆ ತೊಗೊಂಡಾಗ ಫಸ್ಟಿಗೆ ನಮಗೆ ಬಹಳಷ್ಟು ಪ್ರೀತಿ ಅನಿಸ್ತದೆ, ಅದಕ್ಕೆ ಚಲೋ ನಾವು ಆಟ ಆಡ್ತಾ ಇರ್ತೀವಿ, ಅದಕ್ಕೆ ಚಲೋ ಕೇರ್ ಮಾಡ್ತಾ ಇರ್ತೇವೆ. ಬಟ್ ಆಮೇಲೆ ಏನಾಗ್ತದೆ, ಅದು ಬೇಸರ ಬಂದ್ಬಿಡ್ತೇವೆ, ಒಗಾಟ್ ಬಿಡ್ತೇವೆ. ಅದೇ ರೀತಿಯಾಗಿ ನೀವು ಇದಕ್ಕೂ ಏನಾಯ್ತು, ಇದನ್ನು ಫಸ್ಟ್ ಫಸ್ಟಿಗೆ ಅಪ್ಪ ಫಸ್ಟಿನಕ್ಕಿಂತ ಸೆಕೆಂಡ್ ಬಹಳಷ್ಟು ಪದಗಳ ರೂಪದಲ್ಲಿ ಇದ್ದಾಗ ಚಲೋ ಇತ್ತು, ಇದೇನಾದ ಬಹಳಷ್ಟು ಸರಳದ ಅಂತ ಅನಿಸ್ತು. ಆಮೇಲೆ ಇದನ್ನು ಕೂಡ ಏನಾಯ್ತು ಮುಂದೆ, ಇದನ್ನು ಏ ಎಷ್ಟದಪ್ಪ ಇದನ್ನು ನಮಗೆ ಚಲೋ ಅನ್ಸಿಲ್ಲ ಅಂತ ಮುಂದೆ ಏನ್ ಮಾಡಿದ್ರು ಮತ್ತೆ ವಿಜ್ಞಾನಿಗಳು ಇದಕ್ಕೆ ಇನ್ನೊಂದು ಮತ್ತೇನು ಸಾಂಕೇತಿಕ ರೂಪದಲ್ಲಿ ಬರೆದ್ರೆ ಹೆಂಗಾಗ್ತದ, ಮ್ಯಾಗ್ನೇಷಿಯಂ ಅಂದ್ರೆ ಏನು ಎಂ ಜಿ ಅಂತ ಬರ್ದರು, ಆಕ್ಸಿಜನ್ ಅಂದ್ರೆ ಏನ್ ಬರ್ದರು ಓ ಟು ಅಂತ ಬರ್ದರು, ಇದ್ರು ಆ ಮ್ಯಾಗ್ನೇಷಿಯಂ ಆಕ್ಸೈಡ್ ಏನಂತ ಬರ್ದರು ಎಂ ಜಿ ಓ ಓ ಅಂತ ಬರ್ದರು. ಸೊ ಇದೇನಾಯ್ತು ಅವ್ರಿಗೆ ಬಹಳ ಏನಾಯ್ತು ಸರಳ ಅನ್ನಿಸ್ತು. ಯಾಕಪ್ಪ ಅಂದ್ರೆ ಒಂದ್ರಲ್ಲಿಂತ ಎಂ ಜಿ ಅಂತ ಗೊತ್ತಾಯ್ತು, ಸಾಂಕೇತಿಕ ರೂಪದಲ್ಲಿ ಮ್ಯಾಗ್ನೇಷಿಯಂ ಅಂದ್ರೆ ಎಂ ಜಿ ಅಂತ ಗೊತ್ತದ, ಆಮ್ಲಜನಕ ಓ ಟು ಅಂತ ಬರೆದರು, ಆಮೇಲೆ ಮ್ಯಾಗ್ನೀಷಿಯಂ ಆಕ್ಸೈಡ್ ಏನಂತ ಬರೆದರು, ಎಂ ಜಿ ಒ ಅಂತ ಬರೆದರು. ಇದು ಏನಾಗ್ಯದ, ಪದಗಳ ರೂಪದಲ್ಲಿ ಬರೆಯೋಕ್ಕಿಂತ ಬಹಳಷ್ಟು ಸರಳ ಆಯ್ತಪ್ಪ. ಇದು ಯಾವುದು ಸಾಂಕೇತಿಕ ರೂಪದಲ್ಲಿ ಬರೆಯೋದೇನಾಗ್ತದೆ, ಬಹಳ ಸರಳ ಆಯ್ತು. ಯಾಕಪ್ಪ ಅಂದ್ರೆ ಪದಗಳ ರೂಪದಲ್ಲಿ ದೊಡ್ಡದಾಯ್ತು, ಒಂದೊಂದು ಪೇಜ್ ದೊಡ್ಡ ಪೇಜ್ ಬರಬೇಕಾಗ್ತದ. ಹಂಗೇನಾಗ್ತದಪ್ಪ ಅಂತಂದ್ರೆ ಇದಕ್ಕೇನಾಯ್ತು, ಖಾಲಿ ಒಂದು ಲೈನ್ನೇ ಬರಿಬೋದು. ಏನಪ್ಪಾ ಅಂದ್ರೆ ಮ್ಯಾಗ್ನೀಷಿಯಂ ಸಂಕೇತ ಗೊತ್ತಿರಬೇಕು, ಎಂ ಜಿ ಅಂತ, ಆಮ್ಲಜನಕದ ಏನು ಗೊತ್ತಿರಬೇಕು, ಓ ಟು ಅಂತ ಗೊತ್ತಿರಬೇಕು, ಆಮೇಲೆ ಅದ್ರ ಸಂಯುಕ್ತ ಏನದ, ಉತ್ಪನ್ನ ಮ್ಯಾಗ್ನೀಷಿಯಂ ಆಕ್ಸೈಡ್ ಅಂದ್ರೆ ಎಂ ಜಿ ಒ ಅಂತ ಅಂತ ಗೊತ್ತಾಯ್ತು, ಕರೆಕ್ಟಾ? ಇದೇ ರೀತಿಯಾಗಿ ಮುಂದೆ ಏನಪ್ಪ, ಮುಂದೆ ಏನು ಪ್ರಾಬ್ಲಮ್ ಆಯ್ತು ಅಂತಂದ್ರ ಇದು ಇಷ್ಟೇ ಮುಗ್ದಿಲ್ಲ ಇದು ಕತಿ. ಇನ್ನ ಮುಂದೆ ಕತಿ ಏನು ಉಳಿತಪ್ಪ ಅಂದ್ರೆ ಮುಂದೆ ಕ್ವಶನ್ ಏನ್ ಬಂತು, ಇದು ಸರಿದೂಗಿಸದ ಅಥವಾ ಸರಿದೂಗಿಸಲ್ದದ ಅಂತ ಕ್ವಶನ್ ಬರ್ತದ. ಸರಿದೂಗಿಸಲ್ದದ ಸರಿದೂಗಿಸಿದ ಈಗ ನಮಗ ನಮಗ್ ಗೊತ್ತದ. ಇದು ಏನಂತ ಹೇಳ್ಬೋದು, ಸರಿದೂಗಿಸಿದ ಸಮೀಕರಣ ರಾಸಾಯನಿಕ ಅಥವಾ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಅಂತ ಬಂತು. ಇದು ಏನು ಸರಿದೂಗಿಸಂದ್ರೆ ಏನು, ಸರಿದೂಗಿಸದ ಅಂದ್ರ ಏನಾಗ್ಯದಪ್ಪ ಅಂದ್ರೆ ನಮಗೆ ಇದೇನು ಗೊತ್ತಾ, ಇವು ಎರಡು ಈ ಇದಕ್ಕೆ ಏನ್ ಕರಿತೇವೆ ನಾವು ಅಲ್ಲಿ ಪ್ರತಿ ವರ್ತಕಗಳು ಅಂತ ಕರಿತೇವ, ಕರೆಕ್ಟಾ? ಪ್ರತಿ ವರ್ತಕಗಳು. ಇದಕ್ಕೇನಂತ ಕರಿತೇವೆ ನಾವು ಅಲ್ಲಿ ಉತ್ಪನ್ನಗಳು, ಕರೆಕ್ಟಾ? ಇದಕ್ಕೇನಂತ ಕರಿತೇವೆ ನಾವು ಅಲ್ಲಿ ಪ್ರತಿವರ್ತಕಗಳು, ಇದಕ್ಕೇನಂತ ಕರಿತೇವೆ ನಾವು ಅಲ್ಲಿ ಉತ್ಪನ್ನಗಳು ಅಂತ ಕರಿತೇವೆ. ಈ ಪ್ರ ಸರಿದೂಗಿಸಿದ ಮತ್ತು ಏನಾಗ್ಯದ ಅದ್ರಾಗ ಏನ್ ಬರ್ತಾವ ಅಲ್ಲಿ ಸರಿ ದೂಗಿಸಿದ, ಸರಿದೂಗಿಸಿದ ಮತ್ತು ಸರಿದೂಗಿಸಲದ, ಸರಿದೂಗಿಸ ದೂಗಿಸಲದ ಸಮೀಕರಣಗಳು ಅಂತ ಎರಡು ಬರ್ತಾವ. ಈ ಸರಿದೂಗಿಸಿದ ರಸ ಸಮೀಕರಣಗಳು ಮತ್ತು ಸರಿದೂಗಿಸದ ರಸ ಸಮೀಕರಣಗಳು ಎಂದರೆ ಏನಪ್ಪಾ ಅಂತಂದ್ರೆ ಏನಾಗ್ತದ, ಪ್ರತಿವರ್ತಕಗಳಲ್ಲಿರುವ ಒಟ್ಟು ಪರಮಾಣುಗಳ ಸಂಖ್ಯೆ ಮತ್ತು ಉತ್ಪನ್ನಗಳಲ್ಲಿರುವ ಒಟ್ಟು ಪರಮಾಣುಗಳ ಸಂಖ್ಯೆ ಸಮನಾಗಿದ್ದರೆ ಅದನ್ನು ಸರಿದೂಗಿಸುವ ಸಮ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಎನ್ನುವರು. ಏನ ಸರಿದೂಗಿಸುವ ರಾಸಾಯನಿಕ ಸಮೀಕರಣ ಅಂದರೆ ಪ್ರತಿವರ್ತಕದಲ್ಲಿರುವ ಒಟ್ಟು ಪರಮಾಣುಗಳ ಸಂಖ್ಯೆ, ಪರಮಾಣುಗಳ ಸಂಖ್ಯೆ ಎದಕ್ಕ ಎದಕ್ಕೂ ಸಮನಾಗಿರಬೇಕು, ಉತ್ಪನ್ನಗಳಲ್ಲಿರುವ ಪರಮಾಣುಗಳ ಸಂಖ್ಯೆಗೆ ಏನಾಗಿರ್ಬೇಕು, ಸಮ ಆಗಿರ್ಬೇಕು. ಏನಾಗ್ಯದಪ್ಪ ಅಂತ ಹೇಳ್ತಾನ, ಸರಿದೂಗಿಸುವ ರಾಸಾಯನಿಕ ಸಮೀಕರಣ ಅಂದ್ರೇನು, ಪ್ರತಿವರ್ತಕದಲ್ಲಿರುವ ಒಟ್ಟು ಪರಮಾಣುಗಳ ಸಂಖ್ಯೆ ಅದಕ್ಕೆ ಸಮನಾಗಿರ್ಬೇಕು, ಉತ್ಪನ್ನಗಳಲ್ಲಿರುವ ಪರಮಾಣುಗಳ ಸಂಖ್ಯೆಗೆ ಸಮನಾಗಿತ್ತಪ್ಪ ಅಂತಂದ್ರ ಅದಕ್ಕೆ ಏನಂತ ಕರಿತೀವಿ ನಾವಲ್ಲಿ, ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಅಂತ. ಅದೇ ಅದ್ರ ಅದ್ರ ಉಲ್ಟಾ, ಅದ್ರ ಅಪೋಸಿಟ್ ಏನು, ಪ್ರತಿವರ್ತಕಗಳಲ್ಲಿರುವ ಪರಮಾಣುಗಳ ಸಂಖ್ಯೆ ಏನಾಗಿರಬಾರ್ದು, ಸಮನಾಗಿರಬಾರ್ದು, ಈಕ್ವಲ್ ಆಗಿರಬಾರ್ದು. ಎದಕ್ಕ ಉತ್ಪನ್ನಗಳಿರುವ ಪರಮಾಣುಗಳ ಸಂಖ್ಯೆಗೆ ಸಮನಾಗಿದ್ದಿಲ್ಲಪ್ಪ ಅಂದ್ರೆ ಸರಿದೂಗಿಸಲಾದ ರಾಸಾಯನಿಕ ಸಮೀಕರಣ. ಸಿಂಪಲ್ ಆಗಿ ನಿಮ್ಮ ಎಕ್ಸಾಮ್ನಾಗ ಕೇಳ್ಬೋದು, ಒನ್ ಮಾರ್ಕ್ಸ್ ಕೇಳ್ಬೋದು. ಏನ್ ಕೇಳ್ತಾನಪ್ಪ ಅಂದ್ರೆ ಎಕ್ಸಾಮ್ನಾಗ ಸರಿದೂಗಿಸುವ ರಾಸಾಯನಿಕ ಸಮೀಕರಣ ಎಂದರೇನು ಅಂತ ಕೇಳಿದ್ರೆ ಏನ್ ಬರೀತೀರಿ, ಪ್ರತಿವರ್ತಕದಲ್ಲಿರುವ ಒಟ್ಟು ಪರಮಾಣುಗಳ ಸಂಖ್ಯೆ ಉತ್ಪನ್ನಗಳಿರುವ ಪರಮಾಣುಗಳ ಸಂಖ್ಯೆ ಸಮನಾಗಿದ್ದರೆ ಇದನ್ನು ರಾ ಏನು ಸರಿದೂಗಿಸುವ ರಾಸಾಯನಿಕ ಸಮೀಕರಣ ಅಂತ ಕರಿತೇವೆ. ಅದರ ಅದೇ ಸೇಮ್ ಪ್ರತಿವರ್ತಕದಲ್ಲಿರುವ ಒಟ್ಟು ಉತ್ಪನ್ನಗಳ ಸಂಖ್ಯೆ ಉತ್ಪನ್ನಗಳಲ್ಲಿರುವ ಒಟ್ಟು ಪರಮಾಣುಗಳ ಸಂಖ್ಯೆ ಸಮನಾಗಿದ್ದಿಲ್ಲಪ್ಪ ಅಂತಂದ್ರ ಅದಕ್ಕೆ ಏನ್ ಕರಿತೀವಿ ನಾವು ಅಲ್ಲಿ ಸರಿದೂಗಿಸಲಾದ ರಾಸಾಯನಿಕ ಸಮೀಕರಣ ಎನ್ನುವರು ಅಂತ ಕರಿತೀವಿ. ಎರಡು ನಮಗೇನು ಬಹಳಷ್ಟು ಇಂಪಾರ್ಟೆಂಟ್ ಎಕ್ಸಾಮ್ ಪರ್ಪಸ್ ಒಳಗೆ ಏನ್ ಮಾಡ್ತಾರೆ ಕೇಳ್ತಾ ಇರ್ತಾರೆ. ಅವ್ರ ಮಾರ್ಕ್ಸಿಗೆ ಏನ್ ಕೇಳ್ಬೋದು, ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಎಂದರೇನು, ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಎಂದರೇನು ಅಂತ ಕೇಳ್ಬೋದು. ಎರಡು ಕೇಳಿದ್ರೆ ಒಂದೊಂದು ಮಾರ್ಕ್ಸಿಗೆ ಬರಬೇಕು. ಸಿಂಪಲ್ ಆಗಿ ಏನ್ ಹೇಳ್ಬೋದಪ್ಪ ಅಂದ್ರೆ ಎಲ್ಲಿ ಪ ಎರಡು ಸೈಡ್ ಪ್ರತಿವರ್ತಕಗಳು ಮತ್ತು ಏನಾಗ್ಯದ ಉತ್ಪನ್ನಗಳಲ್ಲಿ ಪರಮಾಣುಗಳ ಸಂಖ್ಯೆ ಸಮಾನ ಆಗಿತ್ತಪ್ಪ ಅಂತಾರೆ ಸರಿದೂಗಿಸಿದ ಅಂತ ಹೇಳ್ತೇವೆ. ಅದೇ ಉತ್ಪನ್ನಗಳು ಮತ್ತು ಪ್ರತಿವರ್ತಕಗಳಲ್ಲಿ ಎರಡು ಸಂಖ್ಯೆಗಳ ಪರಮಾಣುಗಳ ಸಂಖ್ಯೆಗಳು ಸಮಾನ ಆಗಿಲ್ಲಪ್ಪ ಅಂದ್ರೆ ಅದಕ್ಕೆ ಏನ್ ಕರಿತೇವೆ ಅಲ್ಲಿ ಸರಿದೂಗಿಸಲು ರಾಸಾಯನಿಕ ಸಮೀಕರಣ. ಆಗಲೇ ಒಂದು ಫಸ್ಟ್ ಇನ್ ಬರ್ದಿದ್ದೇವೆ ನಾವು, ಏನಪ್ಪಾ ಅಂದ್ರೆ ಎಂ ಜಿ ಅಂತ ಬರ್ದಿದ್ದೆವು, ಪ್ಲಸ್ ಏನ್ ಬರ್ದಿವಿ ಅಲ್ಲಿ ಓ ಟು ಅಂತ ಬರ್ದಿದ್ದೆವು, ಎಂ ಜಿ ಓ ಅಂತ ಬರ್ದಿದ್ದೆವು. ಕರೆಕ್ಟಾ? ಕರೆಕ್ಟಾ? ಇದು ಇದು ಈಗ ನಾವು ಇದು ಕ್ವಶನ್ ಬರ್ತದೆ, ಇದು ಮ್ಯಾಗ್ನೇಷಿಯಂ ಆಕ್ಸೈಡ್ ಏನದ, ಮ್ಯಾಗ್ನೇಷಿಯಂ ಮತ್ತು ಆಕ್ಸಿಜನ್ ಪ್ರತಿವರ್ತಿಸಿ ಮ್ಯಾಗ್ನೇಷಿಯಂ ಆಕ್ಸೈಡ್ ಉಂಟು ಮಾಡ್ಲತ್ತ ಅಂತ ಗೊತ್ತದ, ಕರೆಕ್ಟಾ? ಇದು ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಅದನ ಅಥವಾ ಇಲ್ಲ ಅಂತ ಚೆಕ್ ಮಾಡಿದಾಗ ಫಸ್ಟ್ ನೋಡ್ಬೇಕು, ಇದು ಏನಂತ ಗೊತ್ತಾ ನಮಗಲ್ಲಿ ಪ್ರತಿವರ್ತಕ ಅಂತ ಗೊತ್ತು, ಇದೇನದ ಉತ್ಪನ್ನ ಅಂತ ಗೊತ್ತದ, ಕರೆಕ್ಟಾ? ಮೊದಲ ಪ್ರತಿವರ್ತಕಗಳಿಗೆ ಎಷ್ಟವ ಪರಮಾಣುಗಳು, ಮ್ಯಾಗ್ನೇಷಿಯಂ ಎಷ್ಟದ ಫಸ್ಟ್ ನೋಡ್ಬೇಕು, ಮ್ಯಾಗ್ನೇಷಿಯಂ ಎಷ್ಟದ ಒಂದದ, ಕರೆಕ್ಟಾ? ಆಕ್ಸಿಜನ್ ಎಷ್ಟವ ಇಲ್ಲಿ ಎರಡು, ಇಲ್ಲಿ ಕೆಳಗೆ ನೋಡ್ಬೇಕು, ಇಲ್ಲಿ ಲೋಹಗಳಿಗೆ ಯಾವಾಗಲೂ ಸೈ ಇಲ್ಲಿ ಏನು ಮಾಡ್ತಾರೆ ಬಾಜು ಬರ್ದಿರ್ತಾರೆ, ಏನಂತ ಒಂದ್ ಅಥವಾ ಎರಡು ಅಂತ ಬರ್ತಾರೆ. ಯಾವ ಅಲೋಹಗಳು ಇರ್ತಾವ ಅಲ್ಲಿ ಏನೋ ಇಲ್ಲಿ ಕೆಳಗೆ ಬರ್ದಿರ್ತಾರೆ. ಇಲ್ಲಿ ಎಷ್ಟವ ಆಕ್ಸಿಜನ್ ಎರಡು ಎರಡವ. ಅದೇ ರೀತಿಯಾಗಿ ಈ ಕಡೆ ನೋಡು, ಮ್ಯಾಗ್ನೇಷಿಯಂ ಎಷ್ಟದ ಇಲ್ಲಿ, ಇಲ್ಲಿ ಒಂದೇ ಅದ, ಕರೆಕ್ಟಾ? ಮ್ಯಾಗ್ನೇಷಿಯಂ ಎಷ್ಟದ ಒಂದೇ ಅದ, ಆಕ್ಸಿಜನ್ ಎಷ್ಟದ ಒಂದೇ ಅದ. ನೋಡ್ರಿ ಇಲ್ಲಿ ಮ್ಯಾಗ್ನೇಷಿಯಂ ಒಂದದ, ಇಲ್ಲಿ ಮ್ಯಾಗ್ನೇಷಿಯಂ ಒಂದದ, ಇವೆರಡು ಏನವ ಸರಿದೂಗಿಸುವ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಬಟ್ ಇಲ್ಲಿ ಆಕ್ಸಿಜನ್ ಎರಡವ ಉತ್ಪನ್ನಗಳು ಏನಾಗ ಇಲ್ಲಿ ಆಕ್ಸಿಜನ್ ಏನದ ಉತ್ಪನ್ನಗಳ ಪ್ರತಿವರ್ತಕಗಳಲ್ಲಿ ಎರಡದ, ಉತ್ಪನ್ನಗಳಲ್ಲಿ ಒಂದೇ ಅದ. ಅಂದ್ರೆ ಇದು ಏನಾಯ್ತು, ಇದು ಸಮಾನ ಆಗಿಲ್ಲ. ಅಂದ್ರೆ ಇದು ಯಾವ ಟೈಪ್ ಆಫ್ ಯಾವ್ದು ಯಾವ್ದು ಇದು ಸಮೀಕರಣ ಆಯ್ತಪ್ಪ ಅಂದ್ರೆ ಇದು ಸರಿ ದೂಗಿಸಲ್ಲದ ಸರಿದೂಗಿಸಲ್ಲದ ಸಮೀಕರಣ ಆಯ್ತು. ಯಾಕಂದ್ರೆ ಎರಡು ಕಡೆ ಏನಾಗ್ಯದ ಈಕ್ವಲ್ ಇಲ್ಲ, ಸಮಾನ ಆಗಿಲ್ಲ. ನಿಮಗೆ ಒಂದು ಒಂಬತ್ತನೇ ತರಗತಿಯಲ್ಲಿ ಕಲಿತಿರ್ಬೇಕು, ರಾಶಿ ಸಂರಕ್ಷಣಾ ನಿಯಮ ಅಂತ ಕರಿತದೆ. ಏನದ ರಾಶಿ ಸಂರಕ್ಷಣಾ ಸಂರಕ್ಷಣಾ ನಿಯಮ ಅಂತ ಬರ್ತಿತ್ತು. ಏನರ್ಥದ, ಒಂದ್ ಯಾವುದೇ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ನಮಗೆ ಶಕ್ತಿಯನ್ನು ಶಕ್ತಿ ಅಥವಾ ರಾಶಿಯನ್ನು ಸೃಷ್ಟಿಸದೇ ಆಗುವುದೇ ಆಗಲಿ ಅಥವಾ ಲಯಗೊಳಿಸದೇ ಆಗುವಲ್ಲಿ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ರಾಶಿ ಸಂರಕ್ಷಣಾ ನಿಯಮ ಅಥವಾ ನಿಮಗೆ ಶಕ್ತಿ ಸಂರಕ್ಷಣಾ ನಿಯಮ ಅಂತ ಎರಡು ಬರ್ತಿತ್ತು. ರಾಶಿ ಅಂದ್ರೆ ಏನು, ಯಾವುದೇ ಒಂದು ರಾಸಾಯನಿಕ ಸಮೀಕರಣಗಳಲ್ಲಿ ಏನಾಗ್ಯದಪ್ಪ, ರಾಸಾಯನಿಕ ಸಮೀಕರಣಗಳಲ್ಲಿ ರಾಶಿಯನ್ನು ಸೃಷ್ಟಿಸದೇ ಆಗಲಿ ಅಥವಾ ನಯಗೊಳಿಸದೆ ಲಯಗೊಳಿಸುವುದೇ ಆಗಲಿ ಸಾಧ್ಯವಿಲ್ಲ. ಅದೇ ರೀತಿಯಾಗಿ ರಾಶಿ ಶಕ್ತಿ ಸಂರಕ್ಷಣಾ ನಿಯಮ ಅಂದ್ರೆ ಏನಪ್ಪಾ ಅಂದ್ರೆ ಯಾವುದೇ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಏನಾಗುತ್ತೆ, ಶಕ್ತಿ ಸೃಷ್ಟಿಸುವುದೇ ಆಗಲಿ ಅಥವಾ ಲಯಗೊಳಿಸುವುದೇ ಆಗಲಿ ಸಾಧ್ಯ ಇಲ್ಲ ಅಂತ ಒಂಬತ್ತನೇ ತರಗತಿ ಕಲ್ತೀರಿ. ಒನ್ ಮಾರ್ಕ್ಸಿಗೆ ಕೇಳ್ಬೋದು ನಿಮ್ಮ ಎಕ್ಸಾಮಿಗೆ, ರಾಶಿ ಸಂರಕ್ಷಣಾ ನಿಯಮ ಎಂದರೇನು ಅಥವಾ ಶಕ್ತಿ ಸಂರಕ್ಷಣಾ ನಿಯಮ ಎಂದರೇನು ಕೇಳಿದ್ರೆ ಇವೆರಡು ಬರಿಬೇಕು. ಇಲ್ಲ ನೋಡಿ, ಈಗ ಈಗ ಇದೇನು ಗೊತ್ತಾಯ್ತು ನಮಗೆ, ಇದು ನಮಗ ಏನಾಗಲ್ಲ ಆಗ್ಯದಪ್ಪ ಅಂತಂದ್ರೆ ನಮಗ ಇದು ಸರಿದೂಗಿಸೋದಲ್ಲದ ಅಂತ ಗೊತ್ತಾಯ್ತು. ಆ ಹಂಗಿತ್ತಪ್ಪ ಅಂತಂದ್ರ ನಾವೀಗ ಏನ್ ಮಾಡಿದ್ರೆ ಇದು ಸರಿದೂಗಿಸ್ಬೇಕು ಅಂತ ಕ್ವಶನ್ ಬಂದಾಗ ಏನ್ ಮಾಡೋದಿಲ್ಲ. ಏನ್ ಮಾಡ್ಬೇಕಪ್ಪ ಅಂದ್ರೆ ನಂಬರ್ಸ್ಗಳು ಏನ್ ಮಾಡ್ತದೆ, ಸಂಖ್ಯೆಗಳು ಏನ್ ಮಾಡ್ಕೋತ ಹೋಗ್ಬೇಕು, ಕೂಡಿಸ್ತಾ ಹೋಗ್ಬೇಕು. ಇಲ್ಲಿ ಏನದ ಎಂ ಜಿ ಇದೆ, ಕರೆಕ್ಟಾ? ಇಲ್ಲಿ ಎಂ ಜಿ ಒಂದದ, ಇಲ್ಲಿ ಏನದ, ಇಲ್ಲೂ ಎಂ ಜಿ ಒಂದದ, ಕರೆಕ್ಟಾ? ಇದ್ರ ಬಗ್ಗೆ ಏನೋ ತಲೆ ಕೆಡ್ಸೋದಿಲ್ಲ ನಮಗೆ. ಇಲ್ಲೂ ಎಂ ಜಿ ಅದ ಇಲ್ಲಿ, ಬಟ್ ನಮಗೇನ್ ತಲೆ ಕೆಡ್ಸ್ಕೋಬೇಕಪ್ಪ ಅಂದ್ರೆ ಆಕ್ಸಿಜನ್ ಇಲ್ಲಿ ಎರಡು ಅವ, ಬಟ್ ಇಲ್ಲಿ ಆಕ್ಸಿಜನ್ ಎಷ್ಟದ, ಒಂದದ. ಸರ್ ಅದಕ್ಕೆ ನಾವು ಏನ್ ಮಾಡ್ಬೇಕು, ಇದಕ್ಕೆ ಎರಡು ಮಾಡ್ಬೇಕು. ಇಲ್ಲಿ ನಾವು ಡೈರೆಕ್ಟ್ ಹಿಂಗೆ ಎರಡು ಬರ್ಲಿಕ್ಕೆ ಬರೋದಿಲ್ಲ, ಇಲ್ಲಿ ಏನೋ ತಪ್ಪಾಗ್ತದೆ, ಎರಡು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂದ್ರೆ ಒಂಬತ್ತನೇ ತರಗತಿಯನ್ನು ಕಲ್ತಿದ್ರಿ ನಾವು ಯಾವುದೇ ಒಂದು ರಾಸಾಯನಿಕ ಸಮೀಕರಣ ಬರಿಬೇಕಾಗಿತ್ತಪ್ಪ ಅಂದ್ರೆ ಕೆಲವೊಂದು ನಿಯಮಗಳನ್ನು ಏನ್ ಮಾಡ್ಕೋಬೇಕಂತ ಅನ್ವಯಿಸಬೇಕಾಗ್ತದೆ. ಈ ಅನ್ವಯಿಸ ನಿಯಮದ ಪ್ರಕಾರ ನಾವು ಯಾವುದೇ ಒಂದು ಧಾತುಗ ಅಥವಾ ಯಾವುದೇ ಸಂಯುಕ್ತಗಳಿಗೆ ಹಿಂಗೆ ನಾವು ಡೈರೆಕ್ಟ್ ಆಗಿ ಅಥವಾ ಸರಳವಾಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕೆಲವೊಂದು ನಿಯಮಗಳು ಅವ, ಕರೆಕ್ಟಾಗಿ ಒಂಬತ್ತನೇ ತರಗತಿಯಲ್ಲಿ ಕಲ್ತಿದ್ದೀವಿ. ಸೊ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ನಾವು ಟೂ ಬರ್ದೇವೆ ಅಂತ ತಿಳ್ಕೊರಿ, ಎರಡು ಬರ್ದೇವೆ ಅಂತ ತಿಳ್ಕೊರಿ. ಯಾಕಪ್ಪ ಆಲ್ರೆಡಿ ಒಂದು ಬರ್ದ್ರೆ ಏನೂ ಉಪಯೋಗ ಆಗಲ್ಲ. ಯಾಕಪ್ಪ ಅಂದ್ರೆ ಒಂದು ಬರ್ದ್ರೆ ಏನದ ಆಲ್ರೆಡಿ ಇದು ಒಂದದ, ಇದು ಒಂದದ, ಬಟ್ ಇಲ್ಲೂ ಏನಾಗ್ತದೆ ಎರಡು ಹೋಗುತ್ತೆ, ಇಲ್ಲಿ ಒಂದೇ ಆಗ್ತದೆ, ಏನೂ ಉಪಯೋಗ ಇಲ್ಲ. ಸೊ ಇದಕ್ಕೇನು ಬರಬೇಕಿಲ್ಲ ನಾವಲ್ಲಿ ಟೂ ಬರ್ದೇವೆ ಅಂತ ತಿಳ್ಕೊರಿ. ಇಲ್ಲೇನಾಯ್ತು, ಇಲ್ಲಿ ಇದು ಎರಡು ಏನಾಗ್ತದೆ, ಇದಕ್ಕೂ ಗುಣಾಕಾರ ಆಗ್ತದೆ ಮತ್ತು ಇದಕ್ಕೂ ಗುಣಾಕಾರ ಆಗ್ತದೆ. ಎರಡು ಎಂ ಜಿ ಆಯ್ತು ಮತ್ತು ಎರಡು ಆಕ್ಸಿಜನ್ ಆಯ್ತು, ರೈಟ್? ಅದೇ ರೀತಿಯಾಗಿ ಇಲ್ಲಿ ಬಟ್ ಇಲ್ಲಿ ಎಷ್ಟದ ಎಂ ಜಿ ಒಂದೇ ಅದ. ಸೊ ಅದನ್ನು ಏನಾಗಲ್ಲ, ರಾಸಾಯನಿಕ ಸಮೀಕರಣ ಸರಿದೂಗಿಸಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಇಲ್ಲೂ ಎರಡು ಬರಬೇಕು. ಇಲ್ಲಿ ಎರಡು ಬರ್ದಾರಂದ್ರೆ ಇಲ್ಲಿ ಏನಾಯ್ತು, ಎಂ ಜಿ ಎಷ್ಟಾಯ್ತು, ಎರಡು ಆಯ್ತು. ಆಕ್ಸಿಜನ್ ಇಲ್ಲೂ ಎಷ್ಟಾಯ್ತು, ಎರಡು ಆಯ್ತು. ಈಚೆ ಕಡೆ ಏನಾಯ್ತು, ಎಂ ಜಿ ಇಲ್ಲೂ ಎರಡಾಯ್ತು, ಆಕ್ಸಿಜನ್ ಏನಾಯ್ತು, ಇಲ್ಲೂ ಎರಡಾಯ್ತು. ಅಂದ್ರೆ ಎರಡು ಏನಾಗ್ತದ, ಇಲ್ಲೂ ಗುಣಾಕಾರ ಆಗ್ತದ ಮತ್ತು ಇದನ್ನು ಏನಾಗ್ತದೆ, ಇಲ್ಲಿ ಗುಣಾಕಾರ ಆಗ್ತದ. ಇಲ್ಲಿ ನೋಡ್ರಿ, ಉತ್ಪನ್ನಗಳಲ್ಲೂ ಎರಡವ, ಪ್ರತಿವರ್ತಕಗಳಲ್ಲೂ ಸಾರಿ ಉತ್ಪನ್ನಗಳಲ್ಲೂ ಎರಡವ, ಇಲ್ಲೂ ಉತ್ಪನ್ನಗಳಲ್ಲಿ ಆಕ್ಸಿಜನ್ ಎರಡದ, ಮ್ಯಾಗ್ನೀಷಿಯಂ ಎರಡದ. ಅದೇ ರೀತಿಯಾಗಿ ಎದ್ರಾಗಪ್ಪ ಅಂದ್ರೆ ಪ್ರತಿವರ್ತಕಗಳಲ್ಲಿ ಇಲ್ಲೂ ಎರಡದ ಮತ್ತು ಆಮ್ಲಜನಕನು ಎರಡದ. ಈ ಈ ರೀತಿಯಾಗಿ ಏನು ಮಾಡ್ಬೋದು ನಾವಲ್ಲಿ ಸಮೀಕರಣಗಳನ್ನು ಏನು ಮಾಡ್ಬೋದು, ನಾವು ಸರಿದೂಗಿಸ್ಬೋದು. ಸೊ ಕರೆಕ್ಟಾ? ಇದು ಏನಾಗ್ಯದ, ಒಂದು ಒಂದು ಮುಕ್ಕಾಲ ಏನದಪ್ಪ ಅಂತಂದ್ರೆ ರಾಸಾಯನಿಕ ಸಮೀಕರಣ ಹೇಗೆ ಸರಿದೂಗಿಸಬಹುದು ಅಂತ ಅದ. ಸೊ ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೊಂದಿಷ್ಟೊಂದು ನಾವು ಉದಾಹರಣೆಗಳು ತೆಗೆದುಕೊಂಡು ಏನು ಮಾಡೋದು, ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸೋದನ್ನು ಕಲಿಯೋಣ. ಸೊ ಇದಿಷ್ಟೇ ನಾವು ಈ ವಿಡಿಯೋದಲ್ಲಿ ಕಲಿಯೋಣ. ಮುಂದಿನ ವಿಡಿಯೋದಲ್ಲಿ ಏನು ಮಾಡೋಣ, ನಾವು ಇದರ ಮುಂದಿನ ಹಂತವನ್ನು ಸರಳವಾಗಿ ಒಂದು ನಾಲ್ಕು ಎರಡು ಮೂರು ಎರಡು ಮೂರು ಎಕ್ಸಾಮ್ ತಗ ಎಕ್ಸಾಂಪಲ್ ಅಥವಾ ಉದಾಹರಣೆ ತೆಗೆದುಕೊಂಡು ನಾವು ಇದು ಹೇಳೋಣ, ರೈಟಾ? ಸೊ ಅದರ ಅಲ್ಲಿ ತನಕ ನಮ್ಮ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ರಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.